Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Sir, ಆ ಒಂದು ವಿಡಿಯೋದಿಂದ ಕೋಮು ಸೌಹಾರ್ದಕ್ಕೆ ಧಕ್ಕೆ ಆಗಿದೆ ಅಂತ ಒಂದು ಆರೋಪ.
ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಮೀಸಲಾತಿನೇ ಕೊಡಬಾರ್ದು ಅನ್ನೋ ಆಂಗಲ್ ಅನಿಮೇಷನ್ ಮಾಡಿದ್ರೆ ಏನು ಉದ್ದೇಶ ಏನು ನಿಮ್ದು ಅಂತ?
ಸರ್, ನಾವ್ ಹೇಳ್ತಾ ಇದೀವಲ್ಲ, ಈಗ ಅಂಬೇಡ್ಕರ್ ಅಲ್ಲಲ್ಲ ಆಗಲ್ಲ. ಕೋಮು ಆಮೇಲೆ ಈಗೇನು ತುಷ್ಟೀಕರಣ ರಾಜಕಾರಣ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಕಾಂಗ್ರೆಸ್ ಮಾಡ್ತಾ ಇದೆ. ಇದನ್ನ ಜನರಿಗೆ ತಿಳಿಸ್ಬೇಕಾಗಿರೋದು ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿ, ಒಂದು ಪಕ್ಷವಾಗಿ ನನ್ನ ಕರ್ತವ್ಯ ಅಲ್ವಾ ಇದು? ಆ ಕರ್ತವ್ಯ ನಿಭಾಯಿಸಿದ್ದೀನಿ. ನೀವು ಮಾಡ್ತಾ ಇರೋದು ಸರಿ ಇಲ್ಲ, ತಪ್ಪಿದೆ, ಈ ರೀತಿ ಮಾಡಬೇಡಿ ಅನ್ನೋದು. ಈ ರೀತಿ ಆಯ್ತು ಅಂದ್ರೆ ನಾಳೆ ಸಮುದಾಯ ಏನಾಗುತ್ತೆ ಅದನ್ನ ಒಂದು ಅನಿಮೇಷನ್ ಅಲ್ಲಿ ಬಿಂಬಿಸಿದೀವಿ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಹೌದು, ಇದೇ ಈಗ ಹೇಳ್ತಾ ಇದೀವಲ್ಲ, SC ST ಸಮುದಾಯಕ್ಕೋಸ್ಕರ, ಶೋಷಿತ ಸಮುದಾಯಕ್ಕೋಸ್ಕರ ಮೀಸಲಿಟ್ಟಂತ ಫಂಡ್ ಅನ್ನು ಇವರು ರಿಲೀಸ್ ಮಾಡಲ್ಲ. ಕಳೆದ 2 ವರ್ಷದಿಂದ ರಿಲೀಸ್ ಮಾಡಲ್ಲ. ಅದು ಸತ್ಯ ತಾನೇ ಅದು. ಇವಾಗ ನ್ಯೂಸ್ ಪೇಪರ್, ನೀವು ನ್ಯೂಸ್ ಪೇಪರ್ ಬಂದಿದೆ, ಮೀಡಿಯಾದಲ್ಲೂ ಬಂದಿದೆ. ಆದರೆ ಅದೇ ಸಿದ್ದರಾಮಯ್ಯ ಸಾಹೇಬರು ಹುಬ್ಬಳ್ಳಿಯಲ್ಲಿ 10,000 ಕೋಟಿ ಅಲ್ಪಸಂಖ್ಯಾತರಿಗೆ ಮೀಸಲಾಗಿಡ್ತೀನಿ, 10,000 ಕೋಟಿ ನೀಡ್ತೀನಿ ಅಂತ ಹೇಳ್ತಾರಲ್ಲ. SC ST ಅವ್ರಿಗೆ ಆಲ್ರೆಡಿ ರಿಸರ್ವ್ ಫಂಡ್ ಕೊಡಕ್ಕೆ ದುಡ್ಡಿಲ್ಲ, ಆದ್ರೆ ಇದ್ರ ಕೊಡೋದು ಇದು ತುಷ್ಟೀಕರಣ ರಾಜಕಾರಣ ನಿಮ್ಗೆ ಅನ್ಸಲ್ವಾ? ಇದರ ವಿರುದ್ಧ ಒಂದು ನಾವು ಅನಿಮೇಷನ್ ಮಾಡಿದ್ರೆ, ಇದ್ರ ವಿರುದ್ಧ ಒಂದು ವಿಡಿಯೋ ಮಾಡಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಿದು. ಯಾವುದೇ ಒಂದು ಸಮುದಾಯ, ಯಾವುದೇ ಒಂದು ಧರ್ಮ, ಯಾವುದೇ ಒಂದು ಜಾತಿ ವಿರುದ್ಧ ಮಾಡಿರೋದಂಥದ್ದಲ್ಲ ಇದು. ನಾವು ಏನು ಕಾಂಗ್ರೆಸ್ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ, ಈ ಕಾಂಗ್ರೆಸ್ ಮಾಡ್ತಾರೆ ತುಷ್ಟೀಕರಣ ರಾಜಕಾರಣ ಸರಿ ಇಲ್ಲ. ನಾವು ಮುಸ್ಲಿಮರ ವಿರುದ್ಧನೂ ಅಲ್ಲ, ನಾವು ಯಾವುದೇ ಒಂದು ಸಮುದಾಯದ ವಿರುದ್ಧ ಅಲ್ಲ. ಸರ್, ನೀವು ಅಲ್ಲಿ ಸಿಂಪಲ್ ಅನ್ನು ನೋಡಿ, ಒಂದು ಬಾಸ್ಕೆಟ್ ಇದೆ ಅಲ್ಲಿ, ಒಂದು ಬಾಸ್ಕೆಟ್, ಒಂದು ನೆಸ್ಟ್, ಒಂದು ಗೂಡು. ಆ ಗೂಡಲ್ಲಿ ಅದು ಗೂಡು ಏನಪ್ಪಾ ಅಂದ್ರೆ ನಿಮಗೆ ನಾವು ಅದನ್ನ ಒಂದು ರಿಸರ್ವ್ಡ್ ಬಾಸ್ಕೆಟ್ ಅಂತ, ರಿಸರ್ವ್ಡ್ ಅಂತ ನಾವು ಆ ಗೂಡಲ್ಲಿ ಅಂಬೇಡ್ಕರ್ ಅವರು ಶೋಷಿತ ವರ್ಗ, ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗಿದೆ ಎಷ್ಟು ವರ್ಷ ದಶಕಗಳ ಕಾಲ, ಅವರಿಗೆ ಸರಿಪಡಿಸಬೇಕನ್ನೋ ಉದ್ದೇಶದಿಂದ ಅದನ್ನೇ ಅದು ಒಂದು ರಿಸರ್ವೇಷನ್ ಪೂಲ್ ಕೊಟ್ಟಿದ್ದಾರೆ. ಅದರಲ್ಲಿ SC ST ಮತ್ತು OBC ವರ್ಗಗಳು ಅದರ ಪೂಲಲ್ಲಿ ಇದೆ. ಇದರಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತ ಮುಸಲ್ಮಾನರು ತಂದು ಅದರಲ್ಲಿ ಸೇರಿಸ್ತಾ, ಅಂದ್ರೆ ಒಂದು ಮೊಟ್ಟೆ ತಂದು ಇಡೋ ರೀತಿ ನಾವು ಅಲ್ಲಿ ತೋರಿಸಿದೀವಿ. SC ST OBC ಮತ್ತು ಇನ್ನೊಂದು ಒಂದು ಮುಸಲ್ಮಾನ ಮೊಟ್ಟೆ ಅನ್ನೋದು ಇರ್ತಾ ಇದೆ. ಅದಾದ ನಂತರ SC ST ಅಂದ್ರೆ ಅಲ್ಲಿ ಮೊಟ್ಟೆಗಳೇನಿದೆ, ಕೋಳಿ ಮೊಟ್ಟೆಗಳು, ಅದಕ್ಕೆ ಅನುದಾನ ನೀಡಬೇಕು. ಇವರು ಅದಕ್ಕಿರೋ ಅನುದಾನ ಕಟ್ ಮಾಡಿ ಅಲ್ಪಸಂಖ್ಯಾತ ಒಂದು ಕೋಳಿ ಆ ಮೊಟ್ಟೆಗೆ ಒಂದು ಅನುದಾನ ನೀಡಿದೆ. ಅದನ್ನ ಆಗ ಏನಾಗುತ್ತೆ, ಅದು ಸಹಜವಾಗಿ ಬಲಿಷ್ಠ ಆಗುತ್ತೆ. ಬಲಿಷ್ಠ ಆದಾಗ ಇನ್ನು ಉಳಿದಂತ ಕೋಳಿ ಮೊಟ್ಟೆಗೆ ಸಫೋಕೇಟ್ ಆಗೇ ಆಗುತ್ತಲ್ವಾ? ಸೊ ಅದನ್ನ ಬಿಂಬಿಸಿದೀವಿ.
ಇಷ್ಟೇ. ಅದನ್ನ ರಾಜ್ಯ ಸರ್ಕಾರ ಇಷ್ಟೊಂದು ಗಂಭೀರವಾಗಿ ತಗೊಂಡು ಈ ರೀತಿ ಮಾಡುವಂಥದ್ದು ಸರಿಯಲ್ಲ. ಯಾಕಂದ್ರೆ ಈ ಥರ ನಾವು ಕೇಸ್ ಹಾಕೋದೇ ಆದರೆ, ಈ ಥರ ನಾವು ನಾಳೆ ಕೇಸ್ ಮಾಡೋದೇ ಆದರೆ ಪ್ರತಿನಿತ್ಯ ಇಡೀ ಪೊಲೀಸ್ ಸ್ಟೇಷನ್ಲಿ 15ರಿಂದ 20 ಕೇಸ್ಗಳು ಹಾಕ್ಬೇಕಾಗತ್ತೆ. ಕಾಂಗ್ರೆಸ್ ಮಾಡೋ ಅಂತ ಒಂದೇನು ಅನಿಮೇಷನ್ಗಳು, ಕಾಂಗ್ರೆಸ್ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿಜಿ ಆಗಿರ್ಬೋದು, ಇನ್ನಿತರ ನಮ್ಮ ಪಕ್ಷದ ವರಿಷ್ಠರ ಬಗ್ಗೆ ಇವ್ರು ಪ್ರತಿನಿತ್ಯ ಆಗ್ತಾ ಇರೋದು ಮಾಡ್ತಾ ಇರೋದು ಅನಿಮೇಷನ್ ಬಗ್ಗೆ ನಾವು ಕೇಸ್ ಹಾಕೋದೇ ಆದ್ರೆ ನಾಳಿಂದ ಇವ್ರು ಪ್ರತಿನಿತ್ಯ 15 15 ಕೇಸ್ಗಳು ಒಂದೊಂದು ಸ್ಟೇಷನ್ಗೆ ಬರುತ್ತೆ. ಇದು ಸರಿಯಲ್ಲ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ, ಅದನ್ನ ಗೌರವಿಸಬೇಕು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತೀನಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.